ದ್ವಿತೀಯ ಪಿಯುಸಿ ಮೊದಲ ಪ್ರಯತ್ನದಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆಯುವುದರ ಮೂಲಕ ಚಿಂತಾಮಣಿ ತಾಲೂಕು ಕೈವಾರ ಕ್ರಾಸ್ನಲ್ಲಿನ ಶ್ರೀ ಭೈರವೇಶ್ವರ ಪಿಯು ಕಾಲೇಜ್ ಜೆಪಿ ಅಕಾಡೆಮಿ ಹೊಸ ದಾಖಲೆಯನ್ನು ಬರೆದಿದೆ. ಕಳೆದ ಎರಡು ವರ್ಷಗಳ ಹಿಂದೆ ಜೆಪಿ ಅಕಾಡೆಮಿಯ ಸಹಯೋಗದೊಂದಿಗೆ ಪ್ರಾರಂಭವಾದ ಶ್ರೀ ಭೈರವೇಶ್ವರ ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ ಮೊದಲ ಪ್ರಯತ್ನದಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಪಡೆಯುವುದರ ಮೂಲಕ ದಾಖಲೆ ಬರೆದಿದೆ. ಕಾಲೇಜಿನ ಎ ಪ್ರವೀಣ ಎಂಬ ವಿದ್ಯಾರ್ಥಿ ಆರುನೂರು ಅಂಕಗಳಿಗೆ ಐನೂರ ತೊಂಬತ್ತು ಅಂಕಗಳನ್ನು ಪಡೆಯುವುದರ ಮೂಲಕ ಕಾಲೇಜಿಗೆ ಟಾಪರ್ ಆಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾನೆ. ಕಾಲೇಜಿನ ನೂರ ನಲವತ್ತಾರು ವಿದ್ಯಾರ್ಥಿಗಳ ಪೈಕಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದು, ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ, ನೂರ ಮೂವತ್ತೇಳು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಹಾಗೂ ಒಂಬತ್ತು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಎಲ್ಲ ವಿದ್ಯಾರ್ಥಿಗಳನ್ನು ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆ ಅಧ್ಯಕ್ಷ ಸುಬ್ಬಾರೆಡ್ಡಿ, ಜೆಪಿ ಅಕಾಡೆಮಿಯ ಅಧ್ಯಕ್ಷ ಗೋಪಿನಾಥ್, ಸಂಸ್ಥಾಪಕರಾದ ಹರೀಶ್, ಶಾಲಾಡಳಿತ ಮಂಡಳಿಯ ಉಪಾಧ್ಯಕ್ಷ ಬನಹಳ್ಳಿ ರವಿ, ಕಾರ್ಯದರ್ಶಿ ರಾಮಚಂದ್ರಪ್ಪ, ಖಜಾಂಚಿ ಬಿಎನ್ ಚೆನ್ನಕೇಶವ, ನಿರ್ದೇಶಕರಾದ ನಂಜುಂಡಗೌಡ, ವೆಂಕಟರೆಡ್ಡಿ, ಮಂಜುನಾಥ್, ರಾಜಣ್ಣ ಮತ್ತಿತರರು ವಿದ್ಯಾರ್ಥಿಗಳು ಹಾಗೂ ಜೆಪಿ ಅಕಾಡೆಮಿಯ ಉಪನ್ಯಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಇನ್ನು ಈಗಾಗಲೇ ಈ ಕಾಲೇಜಿನ ವಿದ್ಯಾರ್ಥಿಗಳು ಜೆ ಡಬಲ್ ಇ ಮೈನ್ಸ್ ಪರೀಕ್ಷೆಯಲ್ಲಿ ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿಯೇ ಅತ್ಯುತ್ತಮ ಫಲಿತಾಂಶವನ್ನು ಪಡೆದು ಸಾಧನೆ ತೋರಿರುತ್ತಾರೆ.
We are very thankful for the parents who believed in our first attempt only, and we congratulate all the students who executed our program and who worked effortlessly throughout these two years and produced this tremendous results, one hundred percent result in the first batch itself. So we will once again congratulate all the students and all our staff who supported all the students to produce this result. So this is Karnataka second P U C result. Out of six hundred, our student Praveen A got five hundred ninety marks and nineteen students got above ninety percent and thirty-nine students got distinction. Out of, out of total one hundred forty-six students, one hundred thirty-nine students got first class, and we are very happy to announce our one hundred percent result in the first batch itself. And recently in January J E E Mains, our students have produced very good result in J E E Mains, and we hope in the upcoming K C E T and NEET examinations also we will produce the best results with the help of all our staff and with the hard work of our students. Thank you, thank you.
ಎಲ್ಲರಿಗೂ ನಮಸ್ಕಾರ. ಶ್ರೀ ಭೈರವೇಶ್ವರ ಪಿ ಯು ಕಾಲೇಜ್, ಕೈವಾರ.
First time ಮೊದಲನೆಯ ಸೆಕೆಂಡ್ ಪಿ ಯು ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮವಾದ ರಿಸಲ್ಟ್ ಬಂದಿದೆ. ಈ ರಿಸಲ್ಟು ಜೆ ಇ ಮೇನ್ಸ್ ಜಾನ್ವರಿಯಲ್ಲಿ ಅದರದ್ದು ಕಂಟಿನ್ಯೂಷನ್ನು. ಇನ್ನು J E mains second session ಇದೆ, ನೀಟ್ ಇದೆ, ಸಿ ಇ ಟಿ ಇದೆ. ಅದರಲ್ಲೂ ಒಳ್ಳೆಯ ಉತ್ತಮವಾದ ರಿಸಲ್ಟ್ ಕೊಡ್ತೀವಂತ ಒಂದು ದೇವರ ಆಶೀರ್ವಾದದಿಂದ.
ಟಾಪ್ ಎಷ್ಟು ಬಂತು?
ಟಾಪ್ ಮಾರ್ಕ್ಸು ಪ್ರವೀಣ್ ಎ ಅಂತ ಫೈವ್ ನೈಂಟಿ. ಹತ್ತೊಂಬತ್ತು ಜನ ಮಕ್ಕಳು ಅಬೌವ್ ತೊಂಬತ್ತು ಪರ್ಸೆಂಟ್ ತೊಗೊಂಡಿದ್ದಾರೆ. ನೂರ ಮೂವತ್ತೇಳು ಮಕ್ಕಳು ಫಸ್ಟ್ ಕ್ಲಾಸ್ ತೊಗೊಂಡಿದ್ದಾರೆ. ತರ್ಟಿ ನೈನ್ ಮಕ್ಕಳು ಡಿಸ್ಟಿಂಕ್ಷನ್ಸ್ ತೊಗೊಂಡಿದ್ದಾರೆ. ಒಂಬತ್ತು ಮಕ್ಕಳು ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟಲ್ಲಿ ಪಾಸ್ ಆಗಿದೆ.
ನನ್ನ ಹೆಸರು ಪ್ರವೀಣ್ ಅಂತ. ನಾನು ಮೂಲತಃ ಶ್ರೀನಿವಾಸಪುರದವನು. ಆ, ನಾನು ಎರಡು ವರ್ಷದಿಂದ ಶ್ರೀ ಭೈರವೇಶ್ವರ ಭೈರವೇಶ್ವರ P U college powered by J P ಅಕಾಡೆಮಿಯಲ್ಲಿ ಹಾಸ್ಟೆಲ್ನಲ್ಲಿ ನೆಲೆಯಾಗಿದ್ದೆ. ಆ, ನನಗೆ ಇಂಥ ರಿಸಲ್ಟ್ ಬಂದಿರೋದಕ್ಕೆ ನನಗೆ ತುಂಬ ಖುಷಿ ಖುಷಿಯಾಗಿದೆ. ರಿಸಲ್ಟಿಗೆ ಕಾರಣ ಮೊದಲು ನಮ್ಮ ಪೇರೆಂಟ್ಸ್ ಮತ್ತು ನಮ್ಮ ಕಾಲೇಜು. ಆ, ನಾನೇನು ಹೊಸದಾಗಿ ಏನು ಟೈಮ್ ಟೇಬಲ್ ಪ್ರಿಪೇರ್ ಮಾಡೋಕ್ಕೆ ಹೋಗಿರಲಿಲ್ಲ. ಎಲ್ಲ ನಮ್ಮ ಅಕಾಡೆಮಿಕ್ ಪ್ರೋಗ್ರಾಮ್ಸಿಂದಲೇ ನಾನು ಇವಾಗ ಇಷ್ಟು ಮಾಡೋಕ್ಕೆ ಸಾಧ್ಯ ಆಯಿತು. ನಮ್ಮ ಕಾಲೇಜಿನಲ್ಲಿ ಬೋರ್ಡ್ಸ್ ಜೊತೆಗೆ ಸಿ ಇ ಟಿ, ನೀಟ್ ಮತ್ತು ಜೆ ಇ ಕೂಡ ಪ್ಯಾರಲಲ್ಲಾಗೆ ಕೋಚಿಂಗ್ ಕೊಡ್ತಾರೆ.
ಕ್ಯಾಂಪಸ್ ಬಗ್ಗೆ?
ಫ್ಯಾಕಲ್ಟಿ ಕೂಡ ಅಷ್ಟೇ, ತುಂಬ ಚೆನ್ನಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಮೇನ್ ಗೋಪಿನಾಥ್ ಸರ್ ಅವರು. ನಮಗೆ ಯಾವುದೇ ಥರ ಡೌಟ್, ಎಷ್ಟೇ ಹೊತ್ತಿನಲ್ಲಿ ಡೌಟ್ ಬಂದರೂ ಸಹ ಅವರು ಕ್ಲಿಯರ್ ಮಾಡ್ತಾರೆ ನಮಗೆ. ಫ್ಯಾಕಲ್ಟಿ ಕೂಡ ಅಷ್ಟೇ, ತುಂಬ ಚೆನ್ನಾಗಿದ್ದಾರೆ. ಇಲ್ಲಿ ಕ್ಲಾಸಸ್ಸು ಮಾರ್ನಿಂಗ್ ಏಯ್ಟಿಂದ ಈವ್ನಿಂಗ್ ಸೆವೆನ್ವರೆಗೂ ಇರ್ತದೆ. ನೈಟ್ ಸ್ಟಡಿ ಅವರ್ಸು ಹಾಸ್ಟೆಲಲ್ಲಿ ಇರ್ತದೆ. ಹಾಸ್ಟೆಲ್ ಕೂಡ ಅಷ್ಟೇ, ನೈಟ್ ಟೆನ್ವರೆಗೂ ಫ್ಯಾಕಲ್ಟಿ ಕೂಡ ನಮಗೆ ಅವೈಲೇಬಲ್ ಇರ್ತಾರೆ. ಯಾವುದೇ ಥರ ಡೌಟ್ ಡೌಟ್ ಬಂದು ನಮ್ಗೆ ಕ್ಲಿಯರ್ ಮಾಡ್ತಾರೆ.
ಮುಂದೆ ಏನಾಗಬೇಕು?
ಮುಂದೆ ನಾನು ಎಂ ಬಿ ಬಿ ಎಸ್ ಆಗಬೇಕು ಅಂತ ಆಸೆ ಪಡ್ತೀನಿ.
ಓಕೆ.
ಹೆಸರು ಬೃಂದಾಶ್ರೀ ಆರ್ ಅಂತ. ನಾನು ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಎರಡು ವರ್ಷದಿಂದ ಓದ್ತಾ ಇದ್ದೀನಿ. ಫಸ್ಟ್ ಪಿ ಯುಯಿಂದ ನಾನು ಇಲ್ಲೇ ಓದ್ತಾ ಇದ್ದೀನಿ. ಇಲ್ಲಿ ಎಜುಕೇಷನ್ ಸಿಸ್ಟಮ್ ಎಲ್ಲ ತುಂಬ ಚೆನ್ನಾಗಿದೆ. ಬೆಳಗ್ಗೆಯಿಂದ ಸಾಯಂಕಾಲ ನಾವು ಎಷ್ಟೊತ್ತವರೆಗೂ ಇರ್ತೀವೋ ಅಲ್ಲಿವರೆಗೂ ಟೀಚರ್ಸ್ ಎಲ್ಲ ಸಿಗ್ತಾರೆ. ಎ- ಎಷ್ಟೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಮತ್ತು ಫುಲ್ ಹೈಜೀನ್ ಎಲ್ಲ ಚೆನ್ನಾಗಿದೆ. ಟ್ರಾನ್ಸ್ಪೋರ್ಟು ಎಲ್ಲ ಚೆನ್ನಾಗಿದೆ.
ನನ್ನ ಹೆಸರು ಜೋಶ್ವಾ ಡಿ ರಾವ್ ಅಂತ. ನಾನು ಸೆಕೆಂಡ್ ಪಿ ಯು ಪರೀಕ್ಷೆಯಲ್ಲಿ ನೈಂಟಿ ಫೈವ್ ಪರ್ಸೆಂಟೇಜ್ ತೆಗೆದಿದ್ದೀನಿ. ಫಸ್ಟ್ ಆಫ್ ಆಲ್ ನಮ್ಮ ಪೇರೆಂಟ್ಸ್ಗೆ ನಾನು thank you ಹೇಳಬೇಕು ಅಂತ ಅಂತ ಅಂದ್ಕೊಂಡಿದ್ದೀನಿ. ಸೆಕೆಂಡ್ ಆಫ್ ಆಲ್ ಕಾಲೇಜು, ಕಾಲೇಜಲ್ಲಿ top of the class education system, it helped me to get such a result ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಲ್ಸೋ ನಮ್ಮ ಗೋಪಿನಾಥ್ ಸರ್, ನಮ್ಮ ಹರೀಶ್ ಸರ್ ಅವರ ಸಪೋರ್ಟಿಂದ ಇದೆಲ್ಲ ಪಾಸಿಬಲ್ ಅಂತ ಅನಿಸುತ್ತೆ ನನಗೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. ನಾನು ಕಳೆದ ಎರಡು ವರ್ಷಗಳಿಂದ ಶ್ರೀ ಭೈರವೇಶ್ವರ ಪಿ ಯು ಕಾಲೇಜಿನಲ್ಲಿ first P U, second P U ಮುಗಿಸಿದ್ದೇನೆ. ಈ ಬೋರ್ಡ್ನಲ್ಲಿ ಅತ್ಯುತ್ತಮ ರಿಸಲ್ಟ್ ಬರಲು ಕಾರಣ ಕೇವಲ ಇವರು ಕೆ ಸಿ ಟಿ, ನೀಟ್, ಜೆಇಗೆ ಮಾತ್ರ ಅಲ್ಲ, ಬೋರ್ಡ್ಗೆ ಅದು ಎಷ್ಟು ಅಭ್ಯಾಸ ಮಾಡಿಸ್ತಾರೋ ಅದು ಈ ಈ ದಿನ ರಿಸಲ್ಟಲ್ಲಿ ಕಾಣಿಸ್ತಿದೆ. ಬರೀ ಬೋರ್ಡ್ ಅಂತಲ್ಲ, ಇಲ್ಲಿ ಟೀಚರ್ಸು ಒಬ್ಬೊಬ್ರಿಗೂ ಇಂಡಿವಿಜುವಲ್ ಕೇರ್ ಕೊಡ್ ಕೊಡೋಂಥ ಸಿಸ್ಟಮು ಬೇರೆ ಕಡೆ ಸಿಗಲ್ಲ. ಬಟ್ ಇಲ್ಲಿ ಸಿಗೋದ್ರಿಂದ ರಿಸಲ್ಟ್ ಕೇವಲ ಬರೀ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತಲ್ಲ, ಬೋರ್ಡಲ್ಲಿ ಕೂಡ ಈ ತಾಲೂಕಿನಲ್ಲಿ ಅತ್ಯುತ್ತಮ ಪರಿಶ್ ಫಲಿತಾಂಶ ಇಲ್ಲಿ ಲಭಿಸಲು ಸಾಧ್ಯವಾಯಿತು. ನನ್ನ ಫಲಿತಾಂಶಕ್ಕೂ ನಾನು ನನ್ನ ಪ- ಪೋಷಕರಿಗೆ ಮಾತ್ರವಲ್ಲ, ನನಗೆ ಗೈಡೆನ್ಸ್ ನೀಡಿದಂಥ ಎಲ್ಲ ಶಿಕ್ಷಕರಿಗೂ ಮತ್ತು ಈ ಕಾಲೇಜಿನಲ್ಲಿರುವಂಥ ಅಕಾಡೆಮಿಕ್ ಸಿಸ್ಟಮ್ ಬಹಳ ಸಪೋರ್ಟ್ ಆಗಿದ್ದರಿಂದ ನನಗೆ ಕಾಂಪಿಟೇಟಿವ್ ಎಕ್ಸಾಮ್ ಜೊತೆಗೆ ಇದರಲ್ಲೂ ಕೂಡ ಬಹಳ ಹೆಲ್ಪ್ ಆಗ ಹೆಲ್ಪ್ ಆಯಿತು. ಮುಂಬರುವ ಕೆ ಸಿ ಇ ಟಿ, ನೀಟ್ನಲ್ಲಿ ಕೂಡ ಅತ್ಯುತ್ತಮ ಫಲಿಶ ಫಲಿತಾಂಶ ಬಂದೇ ಬರುತ್ತದೆ. ಜೊತೆಗೆ ಬೋರ್ಡ್ನೆಲ್ಲ ಟಾಪ್ ಮಾಡಿದ್ದು ಈ ಕಾಲೇಜಿಗೆ ಮತ್ತು ನಮಗೆ ಎರಡಕ್ಕೂ ಸಂತಸವನ್ನು ನೀಡಿದ್ದಾರೆ.
ಭೈರವೇಶ್ವರ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟು ತೊಂಬತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಯಿತು. ಅಂದರೆ ಇಲ್ಲಿಗೆ ಇಪ್ಪತ್ತಾರು ವರ್ಷ ಕಂ ಪೂರ್ತಿ ಆಗಿದೆ. ಇಪ್ಪತ್ತು ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ನಾವು ನಮ್ಮ ಸಂಸ್ಥೆಯಲ್ಲಿ ಕಾಲೇಜನ್ನು ಸ್ಥಾಪನೆ ಮಾಡಿದ್ವಿ. ಕಾರಣ ಏನು ಅಂದರೆ, ಕಾಲೇಜನ್ನು ಸ್ಥಾಪನೆ ಮಾಡಿದಾಗ ಅತ್ಯುತ್ತಮ ರೀತಿಯಲ್ಲಿ ಪ್ರಾರಂಭ ಮಾಡಬೇಕನ್ನೋದು ಆಡಳಿತ ಮಂಡಳಿಯ ಉದ್ದೇಶವಾಗಿದೆ. ಹಾಗಾಗಿ ಸಾವಿರದ ಒಂಬೈನೂರ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಹರೀಶ್ ಅವರು ಕಾಲೇಜಿಗೆ ಭೇಟಿ ಕೊಟ್ಟರು. ನಾವು ನಿಮ್ಮ ಜೊತೆ ಟೈಅಪ್ ಆಗ್ತೇವೆ, ಕಾಲೇಜನ್ನು ಪ್ರಾರಂಭ ಮಾಡ್ತೇವೆ ಅಂತ. J P academy proprietor Harish ಅವರು ಹಾಗೂ J P academy chairman Gopinath ಅವರು ಇಬ್ಬರೂ ಸೇರಿ ಭೈರವೇಶ್ವರ ಪಿ ಯು ಕಾಲೇಜ್ ಜೊತೆ ಟೈಅಪ್ ಆಗಿ ಕಾಲೇಜನ್ನು ಪ್ರಾರಂಭ ಆಯಿತು. ಮೊದಲನೇ ವರ್ಷ ಎರಡು ಸೆಕೆಂಡ್ ಪಿ ಯು ಸಿ ಅತ್ಯುತ್ತಮ ಫಲಿತಾಂಶ ಬರಲಿಕ್ಕೆ ಭೈರವೇಶ್ವರ ಪಿ ಯು ಕಾಲೇಜ್ಗೆ ಮುಖ್ಯ ಕಾರಣಕರ್ತರು ಗೋಪಿನಾಥ್ರವರು ಹಾಗೂ ಹರೀಶ್. ಹಾಗೆ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಅತ್ಯುನ್ನತ ವಿದ್ಯಾಭ್ಯಾಸವನ್ನು ಕೊಟ್ಟಂತಹ ಉಪನ್ಯಾಸಕರು, ಇವರೆಲ್ಲರಿಗೂ ಕೂಡ ಭೈರವೇಶ್ವರ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ
ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.